ಎಲ್ರಿಗೂ ನಮಸ್ಕಾರ. KSET ಸಮಾಜಶಾಸ್ತ್ರದ ಸಿಲೆಬಸ್ ನೋಡಿದಾಗ ಅಬ್ಬಾ ಎಷ್ಟೊಂದಿದೆ ಅನ್ಸೋದು ಸಹಜ. ಆದ್ರೆ ಗಾಬರಿ ಪಡುವ ಅಗತ್ಯವೇ ಇಲ್ಲ. ಈ ಒಂದು ವಿವರಣೆಯಲ್ಲಿ ಈ ದೊಡ್ಡ ಪಠ್ಯಕ್ರಮವನ್ನ ಸರಳವಾಗಿ ಬಿಡಿಸಿ ನಮ್ಮ ಯಶಸ್ಸಿಗೆ ಒಂದು ಕ್ಲಿಯರ್ ಆದ ಬ್ಲೂಪ್ರಿಂಟ್ ಹೇಗೆ ಮಾಡ್ಕೋಬಹುದು ಅಂತ ನೋಡೋಣ. ಸರಿ, ಹಾಗಿದ್ರೆ ನಮ್ಮ ಪಯಣದ ದಾರಿ ಹೇಗಿದೆ? ನೋಡಿ, ಈ ಸಂಪೂರ್ಣ ಪಠ್ಯಕ್ರಮವನ್ನು 5 ಮುಖ್ಯ ಭಾಗಗಳಾಗಿ ವಿಂಗಡಿಸಲಾಗಿದೆ. ಬನ್ನಿ, ಒಂದೊಂದಾಗಿ ಅದರೊಳಗೆ ಇಳಿಯೋಣ. ಯಾವುದೇ ವಿಷಯವನ್ನ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲು ಅದರ ಅಡಿಪಾಯ ಗಟ್ಟಿಯಾಗಿರ್ಬೇಕು ಅಲ್ವಾ? ಹಾಗೆ ನಾವು ಸಮಾಜಶಾಸ್ತ್ರದ ಬೇರುಗಳಿಂದಾನೇ ಶುರು ಮಾಡೋಣ. ಅಂದ್ರೆ ಈ ಇಡೀ ಸಮಾಜಶಾಸ್ತ್ರ ಅನ್ನೋ ಕ್ಷೇತ್ರವನ್ನೇ ಕಟ್ಟಿದ ಪ್ರಮುಖ ಚಿಂತಕರು ಮತ್ತು ಅವರ ಮೂಲಭೂತ ವಿಚಾರಗಳು ಯಾವುವು ಅಂತ ನೋಡೋಣ. ಪಠ್ಯಕ್ರಮದ ಆರಂಭದಲ್ಲೇ ನಮಗೆ ಸಿಗೋದು ಸಮಾಜಶಾಸ್ತ್ರದ 3 ಸ್ತಂಭಗಳು ಅಂತಾನೆ ಹೇಳಬಹುದು. ಎಮಿಲಿ ಡರ್ಖೈಮ್, ಕಾರ್ಲ್ ಮಾರ್ಕ್ಸ್ ಮತ್ತು ಮ್ಯಾಕ್ಸ್ ವೆಬರ್. ಇವರ ಆಲೋಚನೆಗಳಿದೆಯಲ್ಲ, ಅವು ಸಮಾಜಶಾಸ್ತ್ರದಲ್ಲಿ ಮುಂದೆ ಬರುವ ಪ್ರತಿಯೊಂದು ವಿಷಯಕ್ಕೂ ಒಂದ್ರೀತಿ ತಳಪಾಯ ಇದ್ದಾಗೆ. ನೋಡಿ, ಇಲ್ಲಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದ್ರೆ ಸಮಾಜವನ್ನ ನೋಡುವ ಎರಡು ತದ್ವಿರುದ್ಧ ದೃಷ್ಟಿಕೋನಗಳು ನಮ್ಮ ಮುಂದಿವೆ. ಒಂದು ಕಡೆ ಮಾರ್ಕ್ಸ್ ಹೇಳ್ತಾರೆ, ಸಮಾಜ ಅಂದ್ರೇನೆ ಒಂದು ಸಂಘರ್ಷದ ಅಖಾಡ, ಅಲ್ಲಿ ಯಾವಾಗ್ಲೂ ಅಸಮಾನತೆ, ಅಧಿಕಾರಕ್ಕಾಗಿ ಹೋರಾಟ ನಡೀತಾನೆ ಇರುತ್ತೆ ಅಂತ. ಇನ್ನೊಂದು ಕಡೆ ಡರ್ಖೈಮ್ ಹೇಳ್ತಾರೆ, ಇಲ್ಲ, ಸಮಾಜ ಒಂದು ಸಂಕೀರ್ಣ ವ್ಯವಸ್ಥೆ, ಅದರ ಎಲ್ಲ ಭಾಗಗಳು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಿ ಸ್ಥಿರತೆಯನ್ನ ಕಾಪಾಡ್ತವೆ ಅಂತ. ಈ ಎರಡೂ ದೃಷ್ಟಿಕೋನಗಳನ್ನ ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಆ ಜಾಗತಿಕ ಮಟ್ಟದ ಸಿದ್ಧಾಂತಗಳನ್ನ ನಮ್ಮ ಭಾರತದ ಸಂದರ್ಭಕ್ಕೆ ತಂದು ಇಲ್ಲಿನ ವಾಸ್ತವಕ್ಕೆ ಹೇಗೆ ಹೊಂದಿಸಬಹುದು ಅಂತ ತೋರ್ಸ್ಕೊಟ್ಟವರೇ ಈ ಮಹಾನ್ ಚಿಂತಕರು. ಗಾಂಧಿ, ಅಂಬೇಡ್ಕರ್, ಘುರ್ಯೆ, ಶ್ರೀನಿವಾಸ್ ಇವರ ದೃಷ್ಟಿಕೋನಗಳ ಮೂಲಕವೇ ನಾವು ನಮ್ಮದೇ ಆದ ಭಾರತೀಯ ಸಮಾಜದ ಒಳನೋಟಗಳನ್ನು ಅರ್ಥ ಮಾಡಿಕೊಳ್ಳಲು ಶುರು ಮಾಡೋದು. ಹಾಗಿದ್ರೆ ಈ ಸಾಮಾಜಿಕ ರಚನೆ ಅಥವಾ ಸೋಷಿಯಲ್ ಸ್ಟ್ರಕ್ಚರ್ ಅಂದ್ರೆ ಏನಪ್ಪಾ? ಸರಳವಾಗಿ ಹೇಳೋದಾದರೆ ಇದು ನಮ್ಮ ಸಮಾಜದ ಒಂದು ರೀತಿ ಅದೃಶ್ಯವಾದ ಬ್ಲೂ ಪ್ರಿಂಟ್ ಅಥವಾ ಚೌಕಟ್ಟು. ಇದು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಆದರೆ ನಮ್ಮ ಪ್ರತಿಯೊಂದು ನಿರ್ಧಾರ, ನಮ್ಮ ನಡವಳಿಕೆ ಎಲ್ಲವನ್ನೂ ಇದು ನಿಯಂತ್ರಿಸುತ್ತೆ ಮತ್ತು ರೂಪಿಸುತ್ತೆ. ಸರಿ, ಇಲ್ಲಿಯವರೆಗೆ ಸಮಾಜಶಾಸ್ತ್ರದ ಏನು ಅನ್ನೋ ಸಿದ್ಧಾಂತಗಳನ್ನ ನೋಡಿದ್ವಿ. ಈಗ ತುಂಬಾನೇ ಮುಖ್ಯವಾದ ಹೇಗೆ ಅನ್ನೋ ಪ್ರಶ್ನೆಗೆ ಬರೋಣ. ಅಂದ್ರೆ ಸಮಾಜಶಾಸ್ತ್ರಜ್ಞರು ಈ ಸಮಾಜವನ್ನ ಅಧ್ಯಯನ ಮಾಡೋಕೆ ಯಾವೆಲ್ಲ ಪರಿಕರಗಳನ್ನ, ಯಾವ ಟೂಲ್ಸನ್ನ ಬಳಸ್ತಾರೆ?
ಯಾವುದೇ ಸಂಶೋಧನೆ ಅಂದ್ರೆ ಅದೊಂದು ಅಚ್ಚುಕಟ್ಟಾದ ಪ್ರಕ್ರಿಯೆ, ಸುಮ್ಮನೆ ಏನೋ ಮಾಡೋದಲ್ಲ. ನೋಡಿ, ಮೊದಲು ಒಂದು ಪ್ರಶ್ನೆಯನ್ನ ರೂಪಿಸ್ಕೊಳ್ತಾರೆ, ಆಮೇಲೆ ಅದಕ್ಕೆ ತಕ್ಕಂತೆ ರಿಸರ್ಚ್ ಡಿಸೈನ್ ಮಾಡ್ತಾರೆ, ನಂತರ ಫೀಲ್ಡ್ಗೆ ಇಳಿದು ಡೇಟಾ ಕಲೆಕ್ಟ್ ಮಾಡ್ತಾರೆ, ಸಿಕ್ಕ ಡೇಟಾವನ್ನ ವಿಶ್ಲೇಷಿಸಿ ಕೊನೆಗೆ ತಾವು ಕಂಡುಹಿಡಿದಿದ್ದನ್ನ ಒಂದು ವರದಿಯ ರೂಪದಲ್ಲಿ ಜಗತ್ತಿನ ಮುಂದೆ ಇಡ್ತಾರೆ. ಈ ಪ್ರತಿಯೊಂದು ಹಂತವೂ ತುಂಬಾನೇ ಮುಖ್ಯ.
ಇಲ್ಲಿ ನಾವು ಸಂಶೋಧನೆಯ ಎರಡು ಪ್ರಮುಖ ಮಾರ್ಗಗಳನ್ನ ನೋಡಬಹುದು. ಒಂದು ಕ್ವಾಂಟಿಟೇಟಿವ್, ಅಂದ್ರೆ ಪರಿಮಾಣಾತ್ಮಕ. ಇದು ಎಷ್ಟು ಅಥವಾ ಎಷ್ಟು ಸಾರಿ ಅಂತ ಸಂಖ್ಯೆಗಳ ಮೇಲೆ ಗಮನಹರಿಸುತ್ತ. ಸರ್ವೆ, ಪ್ರಶ್ನಾವಳಿಗಳೆಲ್ಲ ಇದರಲ್ಲೇ ಬರೋದು. ಇನ್ನೊಂದು ಕ್ವಾಲಿಟೇಟಿವ್, ಅಂದ್ರೆ ಗುಣಾತ್ಮಕ. ಇದು ಯಾಕೆ ಮತ್ತು ಹೇಗೆ ಅನ್ನೋ ಪ್ರಶ್ನೆಗಳನ್ನ ಕೇಳಿ ವಿಷಯದ ಆಳಕ್ಕೆ ಇಳಿಯುತ್ತೆ. ಸಂದರ್ಶನ, ವೀಕ್ಷಣೆಗಳೆಲ್ಲ ಈ ವಿಧಾನದಲ್ಲಿ ಬರುತ್ತೆ. ಸಮಾಜವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಈ ಎರಡೂ ಬೇಕೇ ಬೇಕು. ಓಕೆ, ಇಲ್ಲಿಯವರೆಗೆ ನಾವು ಥಿಯರಿ ಅನ್ನೋ ಅಡಿಪಾಯ ಹಾಕಿದ್ವಿ, ಸಂಶೋಧನೆ ಅನ್ನೋ ಟೂಲ್ಸ್ ಕೂಡ ಕೈಗೆ ತಗೊಂಡ್ವಿ. ಈಗ ಇವೆರಡನ್ನೂ ಬಳಸ್ಕೊಂಡು ನಮ್ಮ KSET ಪರೀಕ್ಷೆಯ ಹೃದಯ ಭಾಗ ಅಂತಾನೆ ಹೇಳ್ಬೋದಾದ ಭಾರತೀಯ ಸಮಾಜದ ಮೇಲೆ ನಮ್ಮ ಗಮನವನ್ನ ಕೇಂದ್ರೀಕರಿಸೋಣ. ಡಾಕ್ಟರ್ BR Ambedkar ಅವರ ಈ ಒಂದು ಮಾತು ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನ, ಅದರಲ್ಲೂ ಜಾತಿ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತವಾದ ಕೀಲಿಕೈ ಇದ್ದ ಹಾಗೆ. ಜಾತಿಯು ಇಟ್ಟಿಗೆಯ ಗೋಡೆಯಂತೆ ಅಥವಾ ಮುಳ್ಳುತಂತಿಯ ಬೇಲಿಯಂತೆ ಭೌತಿಕ ವಸ್ತುವಲ್ಲ. ಜಾತಿಯೂ ಒಂದು ಕಲ್ಪನೆ, ಅದು ಮನಸ್ಸಿನ ಸ್ಥಿತಿ. ಅಪ್ಪ, ಎಷ್ಟು ಆಳವಾದ ಮಾತು ಅಲ್ವಾ? ಜಾತಿ ಅನ್ನೋದು ಹೊರಗಿನ ಗೋಡೆಗಿಂತ ಹೆಚ್ಚಾಗಿ ನಮ್ಮ ಮನಸ್ಸಿನೊಳಗೆ ಇರೋ ಒಂದು ಸ್ಥಿತಿ ಅಂತ ಅವ್ರು ಹೇಳ್ತಾರೆ. ಭಾರತದ ಕಥೆಯನ್ನು ಹೇಳಬೇಕು ಅಂದ್ರೆ ಅದು ಗ್ರಾಮೀಣ ಭಾರತ ಮತ್ತು ನಗರ ಭಾರತ ಅನ್ನೋ ಎರಡು ಕಥೆಗಳನ್ನು ಹೇಳಿದ ಹಾಗೆ. ಈ ಟೇಬಲ್ ಅದನ್ನೇ ಸ್ಪಷ್ಟವಾಗಿ ತೋರಿಸುತ್ತೆ. ನೋಡಿ, ಹಳ್ಳಿಗಳಲ್ಲಿ ಇವತ್ತಿಗೂ ಕೃಷಿ ಮತ್ತು ಜಾತಿ ಆಧಾರಿತ ಸಂಬಂಧಗಳು ಪ್ರಬಲವಾಗಿವೆ. ಆದರೆ ನಗರಗಳಲ್ಲಿ ವರ್ಗ ಅಂದ್ರೆ ಕ್ಲಾಸ್ ಮತ್ತು ಉದ್ಯೋಗದ ವೈವಿಧ್ಯತೆ ಮುಖ್ಯವಾಗುತ್ತೆ. ಸಮಸ್ಯೆಗಳು ಅಷ್ಟೇ. ಹಳ್ಳಿಗಳಲ್ಲಿ ಭೂಮಿ, ಕೃಷಿ ಸಂಕಷ್ಟದ ಬಗ್ಗೆ ಮಾತಾಡಿದ್ರೆ, ನಗರಗಳಲ್ಲಿ ಕೊಳಗೇರಿ, ಮಧ್ಯಮ ವರ್ಗದ ಬೆಳವಣಿಗೆ ಬಗ್ಗೆ ಮಾತಾಡ್ತೀವಿ. ಈ ರೂಪಾಂತರವನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಹಾಗಿದ್ರೆ ನಮ್ಮ ಇವತ್ತಿನ ಆಧುನಿಕ ಜಗತ್ತನ್ನು ರೂಪಿಸ್ತಿರೋ ಪ್ರಮುಖ ಶಕ್ತಿಗಳು ಯಾವುವು ಅಂತ ಯೋಚಿಸಿದ್ರೆ ಮೂರು ವಿಷಯಗಳು ಮುಖ್ಯವಾಗಿ ಕಾಣಿಸುತ್ತೆ: ಆರ್ಥಿಕತೆ, ರಾಜಕೀಯ ಮತ್ತು ತಂತ್ರಜ್ಞಾನ. ಅಂದ್ರೆ ಮಾರುಕಟ್ಟೆ, ಸರ್ಕಾರ ಮತ್ತು ಟೆಕ್ನಾಲಜಿ. ಇವು ಒಂದಕ್ಕೊಂದು ಹೇಗೆ ತಳುಕು ಹಾಕೊಂಡಿದೆ ಅಂತ ನೋಡೋಣ ಬನ್ನಿ. 75%. ಇದನ್ನ ಕೇವಲ ಒಂದು ಸಂಖ್ಯೆಯಾಗಿ ನೋಡಬೇಡಿ. ಇದು ಭಾರತದಲ್ಲಾಗ್ತಿರುವ ಒಂದು ಬಹುದೊಡ್ಡ ಡಿಜಿಟಲ್ ಕ್ರಾಂತಿಯ ಸೂಚನೆ. 2025ರ ಹೊತ್ತಿಗೆ ಭಾರತದ 75%ರಷ್ಟು ಜನ ಇಂಟರ್ನೆಟ್ ಬಳಸಲಿದ್ದಾರೆ ಅಂದ್ರೆ ನಮ್ಮ ಆರ್ಥಿಕತೆ, ನಮ್ಮ ಸಂವಹನ, ನಮ್ಮ ಕುಟುಂಬದ ಸಂಬಂಧಗಳು, ಹೀಗೆ ಪ್ರತಿಯೊಂದರ ಮೇಲೂ ಇದರ ಪರಿಣಾಮ ಎಷ್ಟಿರ್ಬೋದು ಅಂತ ಊಹಿಸಿ. ಹಾಗಿದ್ರೆ ಈ ಡಿಜಿಟಲ್ ಆರ್ಥಿಕತೆ ಅಂದ್ರೆ ಏನು? ಅದನ್ನ ಮುಂದೆ ತಳ್ತಾ ಇರೋ ಶಕ್ತಿಗಳು ಯಾವುವು? ಈ ಚಾರ್ಟ್ ಅದನ್ನೇ ತೋರಿಸ್ತಾ ಇದೆ. ಇ ಕಾಮರ್ಸ್ ಅಂದ್ರೆ ಆನ್ಲೈನ್ ಶಾಪಿಂಗ್, ಜಾಗತಿಕ ವ್ಯಾಪಾರ, ನಾವು ದಿನಬಳಕೆಗೆ ಬಳಸೋ ಡಿಜಿಟಲ್ ಪೇಮೆಂಟ್ಸ್ ಮತ್ತು ಹೊಸದಾಗಿ ಬಂದಿರೋ ಗಿಗ್ ಎಕಾನಮಿ, ಇವೆಲ್ಲವೂ ಸೇರಿ ಇಂದಿನ ಆರ್ಥಿಕತೆಗೆ ಒಂದು ಹೊಸ ರೂಪವನ್ನೇ ಕೊಡ್ತಿವೆ.
ಈ ಭಾಗದಲ್ಲಿ ನಾವು ಅಧಿಕಾರದ ಡೈನಾಮಿಕ್ಸ್ ಬಗ್ಗೆ ನೋಡ್ತೀವಿ. ಒಂದ್ ಕಡೆ ಸರ್ಕಾರ ತನ್ನ ಸಾರ್ವಜನಿಕ ನೀತಿಗಳ ಮೂಲಕ ಆರೋಗ್ಯ, ಶಿಕ್ಷಣದಂತಹ ಕ್ಷೇತ್ರಗಳನ್ನ ನಿಯಂತ್ರಿಸುತ್ತೆ. ಆದರೆ ಇನ್ನೊಂದ್ ಕಡೆ ಜನ ಸುಮ್ಮನೆ ಕೂತಿಲ್ಲ. ಜಾತಿ, ಲಿಂಗ, ಧರ್ಮದ ಆಧಾರದ ಮೇಲೆ ತಮ್ಮ ಹಕ್ಕುಗಳಿಗಾಗಿ ಸಾಮಾಜಿಕ ಚಳವಳಿಗಳನ್ನ ಮಾಡ್ತಾರೆ. ಇವೆರಡರ ನಡುವೆ ಎನ್ಜಿಒಗಳ ಪಾತ್ರವು ತುಂಬಾನೇ ಮುಖ್ಯವಾಗುತ್ತೆ.
ಸರಿ, ನಮ್ಮ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ನಮ್ಮ ಸಮಾಜದ ಭವಿಷ್ಯವನ್ನೇ ರೂಪಿಸಬಲ್ಲ ಎರಡು ಅತ್ಯಂತ ಡೈನಾಮಿಕ್ ಶಕ್ತಿಗಳ ಬಗ್ಗೆ ಚರ್ಚೆ ಮಾಡೋಣ. ಅವೇ ಸಂಸ್ಕೃತಿ, ಪರಿಸರ ಮತ್ತು ಅವರಿಂದಾಗುವ ಬದಲಾವಣೆಗಳು. ಪರಿಸರ ಅನ್ನೋದು ಇವತ್ತು ಎಷ್ಟು ಮುಖ್ಯವಾದ ವಿಷಯ ಅಂತ ನಮಗೆಲ್ಲ ಗೊತ್ತೇ ಇದೆ. ಈ ಟೈಮ್ಲೈನ್ ನೋಡಿ, ಭಾರತದಲ್ಲಿ ಪರಿಸರದ ಬಗ್ಗೆ ಕಾಳಜಿ ಹೇಗೆ ಬೆಳೆದು ಬಂತು ಅಂತ ಗೊತ್ತಾಗತ್ತೆ. 1972ರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಂತಹ ಕಾನೂನುಗಳಿಂದ ಶುರುವಾಗಿ 1985ರ ನರ್ಮದಾ ಬಚಾವೋ ಆಂದೋಲನದಂತಹ ಬೃಹತ್ ಜನಚಳುವಳಿಗಳವರೆಗೆ ಈ ಪಯಣ ಸಾಗಿದೆ. ಅಂದ್ರೆ ಇದು ಸರ್ಕಾರದಿಂದ ಜನರ ಕೈಗೆ ಬಂದಿರುವ ಒಂದು ಚಳುವಳಿ. ಇನ್ನು ಸಂಸ್ಕೃತಿಯ ವಿಷಯಕ್ಕೆ ಬಂದ್ರೆ, ಬದಲಾವಣೆಯ ಗಾಳಿ ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ರಭಸವಾಗಿ ಬೀಸ್ತಾ ಇದೆ. ಮೊದಲನೇದಾಗಿ ಮಾಧ್ಯಮ, ಪ್ರಿಂಟ್ ಮೀಡಿಯಾದಿಂದ ಹಿಡಿದು ಸೋಷಿಯಲ್ ಮೀಡಿಯಾದವರೆಗೆ. ಎರಡನೇದು ಧರ್ಮ, ಅಲ್ಲಿ ಜಾತ್ಯತೀತತೆ ಮತ್ತು ಕೋಮುವಾದದ ನಡುವಿನ ಸಂಘರ್ಷ ನಡೀತಿದೆ. ಮೂರನೇದು ಕಲೆ ಮತ್ತು ಸೌಂದರ್ಯ. ಈ ಮೂರು ಕ್ಷೇತ್ರಗಳು ಇವತ್ತಿನ ಭಾರತದಲ್ಲಿ ಬಹುದೊಡ್ಡ ಚರ್ಚೆಗಳ ಕೇಂದ್ರಬಿಂದುವಾಗಿವೆ. ಹಾಗಾದ್ರೆ ನಾವು ಇಡೀ ಪಠ್ಯಕ್ರಮವನ್ನ ನೋಡಿದಾಗ ಏನು ಗೊತ್ತಾಗತ್ತೆ? ಇದು ಕೇವಲ ಓದಬೇಕಾದ ವಿಷಯಗಳ ಪಟ್ಟಿ ಅಲ್ಲ. ಇದೊಂದು ಸಂಪೂರ್ಣವಾದ ವಿಶ್ಲೇಷಣಾತ್ಮಕ ಮಾರ್ಗದರ್ಶಿ. ಸಮಾಜಶಾಸ್ತ್ರದ ಮೂಲ ಸಿದ್ಧಾಂತಗಳಿಂದ ಹಿಡಿದು ನಮ್ಮ ಇವತ್ತಿನ ಡಿಜಿಟಲ್ ಯುಗದ ಸವಾಲುಗಳನ್ನು ಅರ್ಥ ಮಾಡಿಕೊಳ್ಳೋವರೆಗಿನ ಒಂದು ತಾರ್ಕಿಕ ಪಯಣ ಇದು.
ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಮುಂದಿನ ದಶಕದಲ್ಲಿ ನಮ್ಮ ಸಮಾಜವನ್ನ ಅತಿ ಹೆಚ್ಚು ಪ್ರಭಾವಿಸಲಿರುವ ಶಕ್ತಿ ಯಾವುದು? ಅದು ತಂತ್ರಜ್ಞಾನವಾ, ಪರಿಸರವೋ ಅಥವಾ ಸಂಸ್ಕೃತಿಯೋ? ಈ ಪ್ರಶ್ನೆಗೆ ಉತ್ತರ ಹುಡುಕುವುದರಲ್ಲೇ ಈ ಇಡೀ ಪಠ್ಯಕ್ರಮವನ್ನ ಓದುವುದರ ಸಾರ್ಥಕತೆ ಇದೆ. ಯಾಕಂದ್ರೆ ಇದನ್ನ ಕಲಿಯೋದು ಕೇವಲ ಪರೀಕ್ಷೆ ಪಾಸ್ ಮಾಡೋಕಲ್ಲ, ಬದಲಾಗಿ ನಮ್ಮ ಮುಂದಿನ ಭವಿಷ್ಯವನ್ನೇ ಅರ್ಥ ಮಾಡ್ಕೊಳ್ಳೋಕೆ.